ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ನಮಸ್ಕಾರ ಎಲ್ಲರಿಗೂ. ಇವತ್ತೇನಪ್ಪ ಅಂದ್ರೆ ಇವತ್ತಿಂದ vlog ಮಾಡ್ಬೇಕಂತ ಮಾಡೀವಿ. ಏನಪ್ಪ ಅಂದ್ರೆ ನಮ್ಮದು ಈ ಕಿರಾಣಿ ವ್ಯಾಪಾರ ಸ ಜೊತೆ ಜೊತೆಗೇ ಒಂದು ಎರಡು ಎಕರೆ ಹೊಲ ಐತಿ. ನಮ್ಮ ಕಾಕಾರ್ದು ಒಂದು ಎರಡು ಎಕರೆ ಐತಿ. ಅದಕ್ಕೆ ಒಂದು ಎರಡು ಎಕರೆ ಹೊಲ ಹರಿಕೊಂಬರ್ಬೇಕಂತಂದು ಹೊಂಟೀವಿ. ಬರ್ರಿ, ಅಲ್ಲಿ ಹೊಲ್ದಾಗ ಸಿಗೋಣಂತ. ಮಾಡಕ್ಕೆ ಬಳೆವು
ಗದಿಗೆ ಹೋಗ್ಬೇಕ.
ಏನು ಮಾಡಕ್ಕೆ?
ಹೆಸರು.
ಮಣ್ಣು ಮಾರಿಲ್ಲ?
ಹ್ಞೂ.
ಹಾಂ.
ಇವತ್ತು ಹೋಗ್ಬೇಕು.
ಮತ್ತು ಮಣ್ಣು ಕ್ಯಾನ್ಸಲ್ ಮಾಡ್ರೇನ?
ಅವು ನಮ್ಮ ಅಣ್ಣನ ಅಲ್ಲಿ ಸಣ್ಣ ಹೋಗು.
ಅವು ಬೇರೆ ಇವು ಬೇರೆನಾ?
ಇಲ್ಲಿ ಈಗ.
ಓಯ್, ಅವ್ನ ಶೇಂಗಾಕಾಯಿ ಕಳ್ಸ, ಬರಲಿಲ್ಲ ಅಂತ ನೋಡಿ ಗದಿಗೆ.
ಅಲ್ಲಿ ಶೇಂಗಾಕಾಯಕ್ಕೆ ಹಚ್ಚ ನಾವು ಮತ್ತೆ ಹೊಂಟಿದ್ದೀವಿ ಗದಿಗೆ.
ನೀ ಅಲ್ಲಿ ಎದುರು ಇರ್ತೀಯ ಅಂತಂದ.
ಹ್ಞೂ.
ಹ್ಞೂ.
ಹಾಂ, ಸುಮ್ಮನೆ ಯಾರು ಗೊತ್ತಾಗಿಲ್ಲ, ನೀನ ಒಬ್ಬನೇ ಭೇಟಿ ಅದಾವ.
ನನಗೆ ನೀನ ಲಾಸ್ಟ್ನಾಗ ಬೆಟ್ಟದವ.
ಹೌದಾ?
ಹಾಂ, ಎಲ್ಲಾರು ಒಟ್ಟು ಕಂಡ್ರಲ್ಲ.
ಹ್ಞೂ, ನನಗೆ ಗೊತ್ತಿಲ್ವಾ?
ಕಂಡಾರ. ಹೋಗ್ಲಿ.
ಇನ್ನೊಂದು ತಾಸು ಬೇಕಾಗಿಲ್ಲ.
ಕಾಯುವಾಗ ನಾ ಡ್ರೈವರ, ನನ್ನ ಲವ್ವರ. ಏನದು ಬ್ಯಾಗ್ ಯಾರ್ದು ಅದೇ? ಎಲ್ಲ ಮುಂದನ ನಿಂದ ಅಲ್ಲನ? ಎಂತ ಹಾಕಿನಷ್ಟು ಎತ್ತರನ ಐತಾಳ, ಹೌದಾ ಇಲ್ಲಮ್ಮ? ಹಾಂ ಹಾಂ, ಹೆಂಗೆ ಹಾಕೊಂಡ ಅದನ್ನ? ಅಯ್ಯ. ನಮಸ್ಕಾರ ಎಲ್ಲರಿಗೂ. ಆಗಲೇ ಒಂದು ಗಾಡಿ ತೋರಿಸಿ ಜಿನ್ನಿಂಗ್ ಕುಟಿ ಹೊಡಿತೀನಿ ಅಂತಂದು ತೋರಿಸಿದೆ ಅಂತ ಅಂತೀರಿ. ಈಗ ಬಂದು ರೋಟ್ರು ಹೊಡ್ಸಕ್ ಕುಂತೀನಿ ಅಂತೀರಿ. ಇದು ದಿಂಡಿನ ಕುಂಟಿಗೆ ಹೋಗುವಂಥ ಹೊಲ ಅಲ್ರಿ ಇದು. ಅದಕ್ಕೆ ನಮ್ಮ ಗಾಡಿ ಸೈಡ್ಗೆ ಹಚ್ಚಿ ಮತ್ತೆ ಬೇರೆ ಗಾಡಿ ತೊಗೊಂಡು, ಬಾಡಿಗೆ ಗಾಡಿ ತೊಗೊಂಡು ರೋಟ್ರು ಹೊಡ್ಸಕ್ ಕುಂತೀವಿ ರೀ. ಇನ್ನೊಂದು ಎರಡು ಮೂರು ದಿನದಾಗ ಬಿತ್ತಬೇಕು. ಭಾಳ ಅಂದ್ರೆ ಒಂದು ವಾರದಾಗ ಬಿತ್ತಾರೆ ರೀ. ಇದು ಕಬ್ಬಿಣ ಕುಂಟಿ ಹಾಕಿ ಮತ್ತು ಅದ್ರ ಮುಂದೆ ದಿಂಡು ಹೊಡೆದು ಅಂದ್ರೆ ಕೆಲಸ ಆಗಂಗಿಲ್ಲ ರೀ. ಹಿಂಗಾಗಿ ರೋಟ್ರು ಹೊಡ್ಸಕ್ ಕುಂತೀವಿ ರೀ. ಈ ವರ್ಷ ರೈತರ ಬಾಳೆ ಏನೈತಿ ಅಂದ್ರೆ ಭಾಳ ಹದಗೆಟ್ಟೈತೆ ರೀ. ಇದು ಒಂದು ಎಕರೆ ಹೊಲ ರೀ ನಮ್ಮ ಕಾಕಾರ್ದು. ಒಂದು ಎಕರೆ ಹೊಲ, ಅಲ್ಲೊಂದು ಇನ್ನೊಂದು ಹೊಲ ಐತ್ರಿ. ಎರಡು ಒಂದೊಂದು ಎಕರೆ ಪಟ್ಟಿ. ಎರಡು ಎಕರೆಗೆ ಮೂರು ಪ್ಯಾಕೆಟ್ ಅಂದ್ರೆ ದೀಡ್ ಕ್ವಿಂಟಲ್ ಹೆಸರಾಗ್ಯಾವ ರೀ. ಅವು ಎರಡೂವರೆ ಸಾವಿರ ರೂಪಾಯಿ ಮಾರ್ಯಾವ ಬರೀ ಒಂದು ಕ್ವಿಂಟಲಿಗೆ ಎರಡೂವರೆ ಸಾವಿರ.
ನಾಲ್ಕು ಸಾವಿರ ರೂಪಾಯಿ ಕಟಾವು ಮಾಡಕ್ಕೆ ಕೊಟ್ಟಿವಿ ರೀ ಅದಕ್ಕೆ. ಎಲ್ಲ ಬಿತ್ತಿದ್ದು ಹರಗಿದ್ದು ಬೆಳೆದಿದ್ದು ಎಲ್ಲ ಹೋಲ್ರಿ, ಕಟಾವು ಮಾಡಕ್ಕೆ ನಾಲ್ಕು ಸಾವಿರ ಕೊಟ್ಟಿವಿ ರೀ. ಈಗ ಹೊಳ್ಳಿ ರೂಟ್ರ್ ಹೊಡ್ಯಾಕ ಒಂದು ಎಕರೆಗೆ ಹದಿನೈದು ನೂರ ಏನೋ ಎಷ್ಟು ಅಂತಾರೆ. ಎರಡು ಎಕರೆ ರೂಟ್ರ್ ಹೊಡ್ಯಾಕ ಒಮ್ಮ ಮೂರು ಸಾವಿರ ರೂಪಾಯಿ ರೀ. ಏನೈತಿ ರೈತರು ಭಾಳ ಹಿಂಗಾದ್ರೆ. ಕಬ್ಬಣ ದಿನಗೊಂಡು ಬರ್ತೈತೇನೆ ಅದಕ್ಕೆ?
ಹ್ಞೂ
ಕಬ್ಬಣ ಗುಂಟೆ ಬರ್ತೈತೇನೆ ಇಲ್ಲ ಅನ್ಸೈತೆ ನನಗೆ.
ಬರತ್ತೆ.
ಕಬ್ಬಣ ಗುಂಟೆ ಬಂದ್ರೆ ಹಿಂದೆ ಯಾವ ಸರಿ ಹೊಡಿಬೇಕು ಅದನ್ನು?
ಹ್ಞೂ.
ಹಾಂ
ಎರಡು ಸಲ.
ಹಾಂ ಮತ್ತು ಇನ್ನು ಯಾವಾಗ ನಾವು ಬಿತ್ತೋದು ಯಾವಾಗ? ಗಡ್ಡುಲ್ ಯಾಕಾಗೈತೆ ಅಂತ ಶೆಟ್ರ್ ಇದೆ
ಹಾಂ.
ಗಡ್ಡುಲ್.
ಆಗೋದಾ ತಂಪಿಗೆ.
ಹಾಂ, ಅವನು ಅವನು ಸಾಕಾಗೈತೆ ಬಿಡಿ. ನಮಸ್ಕಾರ ರೀ. ಇವತ್ತಂಕರ ಏನೂ ಆಗಲಿಲ್ಲ ರೀ. ನಮ್ಮ ಕಾಕಾರ ಹೊಲಕ್ಕೆ ಹೋಗೋದಿತ್ತು, ಹೋದ್ವಿ. ಅದು ಹೊಡ್ಯಾಕೆ ಬರಲಿಲ್ಲ. ಅದಕ್ಕೆ ಮತ್ತೆ ಬೇಡ ಬೇಡ ಇದು ಅಂತಂದು ರೂಟ್ರ್ ಹೊಡ್ಸಿದ್ದು ತೋರಿಸಿ ನೋಡಿದ್ರಲ್ಲ, ರೂಟ್ರ್ ಹೊಡೆದು ಕೈ ಬಿಟ್ವಿ, ಮತ್ತೇನಿಲ್ಲ ರೀ. ಟೈಮ್ ಅಂಕರ್ ನಾಲ್ಕೂವರೆ ಆಯ್ತು. ನಾಲ್ಕೂವರೆಲಿಂದ ನಮ್ಮದು ತರ್ಡ್ ಶಿಫ್ಟ್ ಚಾಲೂ ರೀ. ಬೆಳಗ್ಗೆ ಎಷ್ಟು ಆರೂವರೆ ಏಳು ಏಳು ಗಂಟೆಲಿಂದ ಹತ್ತು ಗಂಟೆ ಮಟ್ಟ ಒಂದು ಶಿಫ್ಟ್ ರೀ. ಆಮೇಲೆ ಹೊದ್ದ ಮಧ್ಯಾಹ್ನ ಆತಂದ್ರೆ ಹತ್ತು ಗಂಟೆ ಹನ್ನೊಂದು ಗಂಟೆ ಮ್ಯಾಗ ಮತ್ತು ಹೊಲಕ್ಕೆ ಅದಕ್ಕೆ ಅಲ್ಲಿ ಹೋಗೋದು. ಮತ್ತು ಈಗ ಸಂಜೆ ನಾಲ್ಕೂವರೆಗೆ ಏನು ಮಾಡ್ತೀವಿ ರೀ, ನಮ್ಮದು ಫೈನಾನ್ಸ್ ಐತಿ, ಒಳ್ಳೆ ಬೇರೆ ಅಂಗಡಿಗೆ ಐಟಮ್ಸ್ ಹಾಕ್ತೀವಿ ನಾವು. ಸ್ವಲ್ಪ ಅಡ್ಕೆ ಚೀಟಿ ಗುಟ್ಕಾ ಅಂಥವು ಇಂಥವು ಚಾಕ್ಲೇಟು ಕುರ್ಕುರೆ ಅಂಥವು ನಾಲ್ಕೂವರೆಲಿಂದ ಏಳು ಗಂಟೆ ಮಟ್ಟ ಇದೆ ರೀ. ಮತ್ತೇನಿಲ್ಲ ರೀ ಹೇಳುವಂಥದ್ದು. ಮತ್ತು ಮುಂದಿನ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗೋಣಂತ. ಎಲ್ಲರಿಗೂ ನಮಸ್ಕಾರ.